ಮುಕ್ತನಹಳ್ಳಿ ಬಣಕಾರ್ ಫ್ಯಾಮಿಲಿಯವರು. ಹಾಂ, ನಮಸ್ಕಾರ. ನಾವು ಮುಕ್ತನಹಳ್ಳಿ ಬಣಕಾರ್ ಫ್ಯಾಮಿಲಿ. ಕುಟ್ಟಾರ ಮಲ್ಲಿಕಾರ್ಜುನಪ್ಪ, ಮಂಜಪ್ಪ, ನಮ್ಮ ಅಪ್ಪನ ಹೆಸರು ಮಂಜುನಾಥ್, ಅವ್ರ ಮಗ ನಾನು ಅನಿಲ್ ರೆಡ್ಡಿ ಅಂತ. ನನಗೆ ಗೊತ್ತಿರೋ ಈಗ ನಡ್ಕೊಂಬಂದಿರ್ತಕ್ಕಂಥ ಪದ್ಧತಿ ಪ್ರಕಾರ, ನಾನು ನೋಡಿರೋ ಪ್ರಕಾರ, ಪ್ರತಿಯೊಂದು ನಮ್ಮ ಗ್ರಾಮದಲ್ಲಿ ಯಾವುದೇ ದೇವಸ್ಥಾನದ್ದು ದೇವತೆದಾಗಲಿ, ಬೇರೆ ವೀರಭದ್ರ ದೇವಸ್ಥಾನದಾಗಲಿ, ಇನ್ನೊಂದಾಗಲಿ, ಏನೇ ಒಂದು ಕಾರ್ಯ ನಡಿಬೇಕಂದ್ರೂ ಕೂಡ ನಮ್ಮ ಮನೆಯಿಂದ ಪಟೇಲ್ರ ಮನೆತನದಿಂದ, ಐನಾರ ಮನೆತನದಿಂದ ಉಡಕ್ಕಿ, ಕಳಸ, ಎಡೆ ಆಗಲಿ, ಇನ್ನೊಂದಾಗಲಿ ಹೋಗಿದ ಮೇಲೇ ಅಲ್ಲಿದು ಎಲ್ಲ ಕಾರ್ಯನೂ ಕೂಡ ಮುಂದುವರಿಯೋದು. ಇದು ನಡ್ಕೊಂಬಂದಿದಂಥ ಪದ್ಧತಿ. ನಾವು ಅಕಸ್ಮಾತ್ ಏನೇ ಕಾರಣಾಂತರದಿಂದ ಮನೇಲಿ ನಾವು ಹೋಗಲಿಲ್ಲ, ಡಿಲೇ ಆಯಿತು ಅಂದ್ರೂ ಕೂಡ ದೇವರೇ ಬಂದ್ಬಿಟ್ಟು ಇಲ್ಲಿಗೆ ಪಲ್ಲಕ್ಕಿ ಕರ್ಕೊಂಬಂದ್ಬಿಟ್ಟು ಕರ್ಕೊಂಡೋಗಿರೋ ಪದ್ಧತಿನೂ ಕೂಡ ನಾನು ನೋಡಿದ್ದೀನಿ. ಹಂಗಾಗಿ ನಾವು ಮೂರು ಮನೆತನದವ್ರು ಹೋಗ್ಬಿಟ್ಟು ಅಲ್ಲಿ ಕಾರ್ಯ ನಡೆಸ್ಕೊಟ್ರೆ ಊರಲ್ಲಿ ಕಾರ್ಯ ಇಷ್ಟು ದಿನ ನಡೆದಿರೋದು. ಅದು ನಾನು ನೋಡಿರಕ್ಕಂಥ ಪದ್ಧತಿ.
ನಮಸ್ಕಾರ, ನಾವು ಮಂಜುನಾಥ್ ಅಂತಂದು ಮುಕ್ತಹಳ್ಳಿಯಿಂದ. ಊರ ಹಬ್ಬದ ಪ್ರಯುಕ್ತ ನಾಡದೇವತೆಯ ದುರ್ಗಾಂಬಿಕಾ ದೇವಸ್ಥಾನದ ಹಬ್ಬದ ಪ್ರಯುಕ್ತ ಭಾಳ ದಿನಗಳಿಂದ ನಡ್ಕೊಂಡು ಬಂದಿರೋ ರೀತಿ ಇದಕ್ಕೆ ಬಣಕಾರ್ ಕುಟುಂಬ, ಗೌಡ್ರ ಕುಟುಂಬ, ಆಮೇಲೆ ಐನಾರ್ ಕುಟುಂಬ ಜೊತೆ ಜೊತೆಗೆ ಊರಿನ ಸಮ್ಮುಖದಲ್ಲಿ ನಡೆದಿರ್ತಕ್ಕಂಥ ದೇವತೆಯ ಹಬ್ಬ.
ಅಂದ್ರೆ ನಿಮ್ಮ ಮನೆ ಬಣಕಾರ ಕುಟುಂಬದಿಂದ ಆ ದೇವತೆಗೆ ಉಡಕ್ಕೆ ಹೋದ್ರೆ ಆದ ನಂತರ ಶ್ರೇಷ್ಠತೆ ಅನ್ನೋದು, ಆಮೇಲೆ ಎಲ್ಲ ಸಮುದಾಯದವರು ಕೊಡುವಂಥದ್ದು ಆಗ್ತಾ ಇದೆ ಅನ್ನೋದು ಕೂಡ ತಮ್ಮ ವಾದ ಆಗಿದೆ.
ಹೌದು.
Yes, thank you.
ನಮ್ಮ ಮನೆಯ ಒಳಗೆ ತವರು ಮನೆ ಆಗಿದೆ ದುರ್ಗಮ್ಮ ದೇವಿಗೂ ಕರಿಯಮ್ಮ ದೇವಿಗೂ. ಅವರಿಗೆ ನಾವು ಮನೆಯಿಂದ ಉಡೇಕಿ ಸಾಮಾನು, ಸೀರೆ, ಬಳೆ, ಅರಿಶಿಣ, ಕುಂಕುಮ, ಆಮೇಲೆ ಕಾಯಿ, ಕರ್ಪೂರ, ಊದಿನ ಕಡ್ಡಿ, ಹೂವು, ಬಾಳೆಹಣ್ಣು ಎಲ್ಲ ತಗೊಂಡು ನಾವು ಮನೆಯಿಂದ ಹೋಗಿ ಅವರಿಗೆ ನಾವು ಮನೆಯಿಂದ ಅರ್ಶಿಣ ಮಾಡಿ ಆಯಮ್ಮ ದೇವಿಗೆ ನಮ್ಮ ಮನೆಯಿಂದ ಅದನ್ನು ನಮ್ಮ ಮನೆಯಿಂದ ಆ ದೇವಿಗೆ ನಾವು ಪೂಜೆಯನ್ನು ಮಾಡಿ ನಮ್ಮ ಪೂಜೆಯನ್ನು ಅವರಿಗೆ ಸಲ್ಲಿಸಿ.
ಈ ಗ್ರಾಮದ ದೇವತೆನೇ ದೊಡ್ಡ ದೇವತೆ ಈಕೆ.
ಭಾಳ ನಡ್ಕಂಡ್ರೆ, ಭಾಳ ಇದು ಮಾಡಿದ್ರೆ ಸುಖ ಶಾಂತಿ ನೆಮ್ಮದಿ ಎಲ್ಲ ಸಿಗ್ತತಿ. ಏನು ಇದಿಲ್ಲ, ಏನೇ ಕಷ್ಟ ಕಾರ್ಪಣ್ಯಗಳಿರಲಿ ಎಲ್ಲ ಪರಿಹಾರ ಮಾಡ್ತಾಳೆ, ಎಲ್ಲ ಇದನ್ನು ಕಾಪಾಡ್ತಾಳೆ. ನಂಬಿದವ್ರಿಗಂತೂ ಅವಳು ದೇವಿ ಇದ್ದೇ ಇದ್ದಾಳೆ. ನಾವು ಯಾವ ಥರ ನಾವು ಭಾವಿಸ್ಕೊಂಡು ನಾವು ಯಾವ ಥರ ನಾವು ನಡ್ಕೊಳ್ತೀವೋ ಆ ಥರ ಅವಳು ನಮಗೆ ಒಳ್ಳೆಯದೇ ಮಾಡ್ತಾ ಬಂದಿದ್ದಾಳೆ.
ಮತ್ತು ದುರ್ಗಮ್ಮ ದೇವಿಯ ಜಾತ್ರೆ ಇದೆ. ನಾವು ದೇವಿಯ ದರ್ಶನಕ್ಕಾಗಿ ಬಂದಿದ್ದೇವೆ. ಹಬ್ಬವನ್ನು ತುಂಬ ಭಾಳ ದಿವಸದಿಂದ ಭಾಳ ಸಡಗರದಿಂದ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ದೇವಿಯ ದರ್ಶನ ಭಾಳ ಚೆನ್ನಾಗಿದೆ. ಊರಿನ ವ್ಯವಸ್ಥೆಯರು ಎಲ್ಲ ದೇವಿಯ ದರ್ಶನವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ.
ಈ ಹಬ್ಬ ಮಾಡೋದ್ರಿಂದ ತಮಗೆ ಖುಷಿ ತಂದಿದೆಯಾ ಅಂತ ಹೇಳಿ.
ನಮಗೆ ತುಂಬ ವರ್ಷದಿಂದ ಮಾಡೋದರಿಂದ ತುಂಬ ಸಂತೋಷವಾಗಿದೆ. ಎಲ್ಲರೂ ಭಾಳ ಸಂಭ್ರಮದಿಂದ ಆಚರಣೆ ಮಾಡುತ್ತಿದ್ದೇವೆ ಹಬ್ಬವನ್ನು.
Thank you.
Thank you.
ನಮಸ್ಕಾರ. ಹೊನ್ನಾಳಿ ತಾಲೂಕು ಒಡೆಯದತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾವು ದೇವಸ್ಥಾನಕ್ಕೆ, ದುರ್ಗಮ್ಮನ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ನಮಗೆ ಒಳ್ಳೇದು ಮಾಡಿದ ದುರ್ಗಮ್ಮ. ಅದರಿಂದ ಸಹ ಮುಗ್ಸೆ ಹಬ್ಬ ಅಥವಾ ಮಾಡ್ತಾ ಇದಾವೆ. ಹಬ್ಬ ನಡೆಸ್ಕೊಟ್ರು ಎಲ್ಲ ಮುಖ್ಯಸ್ಥರು ನಡೆಸ್ಕೊಡ್ತಾ ಇದಾರೆ. ಚೆನ್ನಾಗಿ ಆಗ್ತೈತಿ, ಒಳ್ಳೆ ಚೆನ್ನಾಗಿ ನಡೀತೈತೆ. ನಮ್ಮವ್ವ ನನ್ನ ತಾಯಿ ಒಳ್ಳೇದು ಮಾಡಿದಾಳೆ.
ಈ ದುರ್ಗಾಂಬ ದೇವಿಗೆ ಎಷ್ಟು ವರ್ಷಗಳಿಂದ ದರ್ಶನ ಮಾಡ್ಲಿಕ್ಕೆ ಬರ್ತಿದ್ದೀರಿ?
ನಾವು ಈಗ 50 ವರ್ಷದಿಂದ ದಕ್ಷಿಣೆ ಮಾಡ್ತಾ ಇದ್ದೇವೆ. ಇಲ್ಲೇ ಹುಟ್ಟಿದ್ದು ನಾವು, ಇದೇ ದೇವಸ್ಥಾನದಾಗ ದೊಡ್ಡರಾಗಿದ್ದು ನಾವೆಲ್ಲ. ನಮ್ಗೆ ಒಳ್ಳೇದು ಮಾಡಿದಾಳೆ ದುರ್ಗಮ್ಮ. ನಮಗೆ ನಾವು ಏನು ಕೇಳ್ಕೊಂಡಿರ್ತೇವೆ ಅದೆಲ್ಲ ಒಳ್ಳೇದು ಮಾಡಿದಾಳೆ ಅನ್ಕೊಂಡಿದ್ದೆಲ್ಲ.
ನಮಸ್ತೆ ಸರ್ ಎಲ್ರಿಗೂ. ಈ ಒಂದು ಹಬ್ಬ ದುರ್ಗಾಂಬಿಕಾ ಮತ್ತು ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವ ಸತತವಾಗಿ 13 ವರ್ಷಗಳ ನಂತರ ಈ ಒಂದು ಕಾರ್ಯಕ್ರಮವನ್ನು ಜರುಗಿಸಲಾಗಿದೆ. ಈ ಒಂದು ದೇವಿ ಎಲ್ರಿಗೂ, ಗ್ರಾಮಸ್ಥರೆಲ್ರಿಗೂ ಕೂಡ ಒಂದು ಸುಖ ಶಾಂತಿ ನೆಮ್ಮದಿಯನ್ನು ತಂದಿದ್ದಾಳೆ. ಮುಂದೂ ಕೂಡ ಈ ಒಂದು ಸುಖ ಶಾಂತಿ ನೆಮ್ಮದಿಯನ್ನು ತರ್ತಾಳೆ ಅನ್ನೋ ನಂಬಿಕೆಯಿಂದ ಈ ಒಂದು ಜಾತ್ರಾ ಮಹೋತ್ಸವನ ಆಚರಿಸಲಾಗ್ತಾ ಇದೆ. ಸರ್ವರು ಕೂಡ ಸುತ್ತ ಊರಿನಂಥ ಭಕ್ತಾದಿಗಳೆಲ್ಲರೂ ಸಮೇತ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸ್ತಾ ಇದ್ದಾರೆ ಮತ್ತು ಆಗಮಿಸಬೇಕು ಅಂತಲೂ ಕೂಡ ಕೋರಿಕೆ ಸಲ್ಲಿಸ್ತಾ ಇದ್ದೀನಿ. ಎಲ್ಲರೂ ಬಂದು ತಮ್ಮ ತಮ್ಮ ಭಕ್ತಿಯನ್ನು ಸಲ್ಲಿಸ್ಬಿಟ್ಟು ದೇವಿಯ ಒಂದು ಆಶೀರ್ವಾದವನ್ನು ತಗೋಬೇಕು ಅಂಥೇಳಿ ಎಲ್ಲರಲ್ಲೂ ನಮ್ಮ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
Thank you.
ಅಮ್ಮಗೆ, ಕರಿಯಮ್ಮಗೆ, ಎಲ್ಲಮ್ಮಗೆ, ಎಲ್ಲ ಈ ಅಣ್ಣ ಅಂದಿರಿಗೆ ಎಲ್ಲರಿಗೂ ನಮಸ್ಕಾರಗಳು. ನಂದು ದೇವಿಗೆ ಏನಂದರೆ ವರ್ಷ ವರ್ಷ ಚೆನ್ನಾಗೆ ನಡೀತಿತ್ತು. ಈ ವರ್ಷವೂ ಚೆನ್ನಾಗೇ ಆಗ್ತೈತೆ ಅಮ್ಮನ ಜಾತ್ರೆ. ಏನಂದರೆ ಇನ್ನು ಮ್ಯಾಗನಾದ್ರೂ ಅಮ್ಮನ ಜಾತ್ರೆ ಚೆನ್ನಾಗಿ ನಡೆಸ್ಕೊಡ್ಬೇಕಂತಂದು ಅಮ್ಮನಲ್ಲಿ ಬೇಡಿಕೆ ಅಂತದನಿ. ಯಾವುದೋ ಒಂದು ತೊಂದರೆ ಇಲ್ದಂಗೆ ದೇವಿ ಕಾರ್ಯವು ಎಲ್ಲ ಸಸೂತ್ರಾಗೆ ನಡಿಬೇಕಂತಂದು ಅಮ್ಮನ್ನ ಬೇಡಿಕೆ ಅಂತದ ದುರ್ಗಮ್ಮನ್ನ.
ಮೇಡಮ್, ನಾನು ಇಲ್ಲಿ ಸಾರ್ವಜನಿಕರು ಭಕ್ತರು ಒಂದು ಮಾತಾಡ್ತಾ ಇದ್ರು, ಆ ದೇವಿಯಲ್ಲಿ ಹರಿಕೆಯನ್ನು ಮಾಡ್ಕೊಂಡ್ರೆ ಅವರು ಕಷ್ಟ ಕಾರ್ಪಣ್ಯಗಳು ಏನಿದಾವೋ ಹರಿಕೆ ಅದನ್ನು ಮಾಡ್ಕೊಂಡ್ರೆ ಸುಸೂತ್ರವಾಗಿ ನೆರವೇರಿಸುವಂಥದ್ದು ಈ ದುರ್ಗಾಂಬೆ ದೇವಿ ಮಾಡ್ತಾಳೆ ಅನ್ನೋದು ಕೂಡ ಮಾತಾಡ್ತಾ ಇದ್ರು. ಅದ್ರ ಬಗ್ಗೆ ತಿಳಿಸ್ಬೋದಾ ಅಂತ ಹೇಳಿ.
ದುರ್ಗಾಂಬನ ನಂಬ್ಕೊಂಡರ ಭಕ್ತರಿಗೆ ಯಾವುದೋ ಒಂದು ಅದ್ರ ಕಷ್ಟ ಬಂದು ಏನೇ ಬಂದ್ರೂ ಅಮ್ಮ ಪರಿಹಾರ ಮಾಡ್ತಾಳೆ. ಆ ಅಮ್ಮನ್ನ ನಡ್ಕಂದರಿಗೆ ಯಾವತ್ತೂ ಆಕೆ ಅಮ್ಮ ಕೈ ಬಿಡಲ್ಲ. ಆ ಅಮ್ಮನಿಗೆ ಹೆಂಗೆ ಭಕ್ತಿಯಿಂದ ಬೇಡ್ಕೊಂತಾರೋ ಆ ಥರ ಆ ಅಮ್ಮ ಭಕ್ತಿಯಿಂದ ಆ ಅಮ್ಮನ್ನ ಮಕ್ಕಳನ್ನ ಕ್ಷಮಿಸ್ತಾ ಇದ್ದಾಳೆ.
ಆ ದುರ್ಗಮ್ಮ ದೇವಿಯಿಂದ ತಮಗೆ ಆಶೀರ್ವಾದದಿಂದ ಒಳ್ಳೇದಾಗಿದೆ ತಮಗಳಿಗೆ?
ಒಳ್ಳೆಯದಾಗಿದೆ, ನಮಗೆ ಭಾಳ ಒಳ್ಳೆಯದಾಗಿದೆ. ಭಕ್ತ್ರಿಗೆ ಬಂದವರಿಗೆ ಒಳ್ಳೆಯದಾಗಿದೆ. ದೂರದಿಂದ ಬರ್ತಾ ಇದ್ದಾರೆ, ಬೆಂಗಳೂರಿಂದ ಬರ್ತಾ ಇದ್ದಾರೆ, ಇಲ್ಲಿ ಈ ಕಡೆ ಸುತ್ತಮುತ್ತ ಹಳ್ಳಿಯಿಂದಲೂ ಬರ್ತಾ ಇದ್ದಾರೆ. ಎಲ್ಲರೂ ಬಂದರೆ ಭಕ್ತರುಗಳಿಗೆ ಯಾವುದನ್ನು ತೊಂದ್ರೆ ಇಲ್ದಂಗೆ ಸರಿ ಮಾಡಿಕೊಡ್ತಾಳೆ ಅಮ್ಮ.
Okay, thank you.